ಅಲ್ರಿ.
ಏನಲ್ರಿ? ನೋಡ ರಾಜ, ಈ ಕೂದಲ್ನ ನಂದೇ ಕೂದ್ಲು ಅಂತ ಇವಳು ವಾದ ಮಾಡ್ತಾ ಇದ್ದಾಳೆ. ಈ ಕೂದ್ಲು ನಂದ ಇವಳ್ದ ತಗೋ ನೋಡು. ಈ ಕೂದ್ಲು ಮೇಲೆ ನನ್ನ ಹೆಸರು ಬರ್ದಿದ್ಯಾ ನೋಡು.
ಅಲ್ಲ, ಈ ಕೂದ್ಲು ನೋಡಿ, ಇದು ಇಕ್ಕಿದು ಇಲ್ಲ ಇದು ಇಕ್ಕಿದು ಅಂತ ಹೆಂಗ್ ಗೊತ್ತಾಕತಿ?
ಇದು ಇವಳ್ದೇ ಕಣೋ ಕೂದ್ಲು.
ಏ
ರೀ, ಈ ಕೂದ್ಲಾನಾರ ನೋಡ್ರಿ, ಕರ್ರಾಗ ತೇಟ್ ಚಿಗವನ್ ಕೂದ್ಲಿದ್ದಂಗೈತಿ. ನನ್ನ ಕೂದ್ಲ ಕೆಂಪ್ ಅದಾವು.
ಏ ನೀವಿಬ್ರು ಕೂದ್ಲು ಸಂಬಂಧ ಜಗಳ ಆಡ್ಬೇಡ್ರಿ. ಇದು ನಿಂದು ಅಲ್ಲ, ನಿಂದು ಅಲ್ಲ, ಈ ಕೂದ್ಲು ನಂದ. ಆ ಮ್ಯಾಗಿ ತರಕ್ ಹೋಗಿದ್ನಲ್ಲ, ಅವ್ ನಂದ ಕೂದ್ಲು ಬಿದ್ದೈತೆ ಅನ್ಕೋರಿ. ಸುಮ್ಮ ಬರ ಬರ ತಿನ್ನೋ. ಯಾಕಂದ್ರ ಯಾರ ಮನ್ಯಾಗ ಕೂದ್ಲು ಬಿದ್ದಿನಲ್ಲ, ಎಲ್ಲಾರು ಕೂದ್ಲು ಹಿಂಗ್ ತೆಗಿತಾರ, ತಿಂತಾರ.
ನನ್ಗೆ ಈ ಕೂದ್ಲು ಉಪ್ಪಿಟ್ಟು ಬೇಡ, ತಗೊಂಡೋಗೆ.
ಏಯ್ ಹೋಗ್, ಬೇರೆ ಉಪ್ಪಿಟ್ಟು ಮಾಡ್ಕೊಡ ಹೋಗಕ್ಕಿ.
ಆಯ್ತ್ರಿ, ಮಾಡ್ತೀನಿ. ಚಿಗವ್ವ, ಈಗ ಹೊಸ ಉಪ್ಪಿಟ್ಟು ಮಾಡ್ಬೇಕಂದ್ರ ಅರ್ಧ ತಾಸ ಆಕೈತಿ, ಕಾಯ್ತೀರಿ?
ಇನ್ನೇನ್ ಮಾಡೋದು, ಈ ಮನ್ಲಿ ಒತ್ತೊತ್ತು ತಿಂಡಿನೂ ಇಲ್ಲ ಊಟನೂ ಇಲ್ಲ, ಕಾಯಿಲೆ ಬೇಕಲ್ಲ, ಹೋಗು.
ಏ ಎಷ್ಟೊತ್ತು ನಿಂದಿರ್ತಿ, ಹೋಗ. ಏಯ್ ಆಕಿಗೆ ಬೇರೆ ಉಪ್ಪಿಟ್ಟು ಮಾಡ್ಕೊಡ, ಅದ್ರಾಗ ಇರೋ ಕೂದ್ಲ ತೆಗದ ಕೊಡ, ಅದ್ ನಾನ ತಿಂತಾನೆ.
ಈ ಬಸ್ರ ಹೆಣ್ಮಕ್ಳಿಗೆ ಬೈಕ್ ಇರ್ತೈತಲ್ಲ ಹಂಗ ಗಂಡನ್ ಜೋಡಿ ತಿಂಗ್ಳಿಗೊಮ್ಮೆ ಜಗಳ ಮಾಡ್ಕೊಳ್ಳೋದು, ಇಲ್ಲಿಗ್ ಬರೋದು, ತನಗ್ ಏನ್ ಬೇಕ್ ಅದನ್ನ ಮಾಡ್ಸ್ಕೊಂಡ್ ತಿಂದು ಹೋಗ್ಬಿಡುದು. ಇದನ್ ಬಿಟ್ರೆ ಇನ್ನೇನ್ ಗೊತ್ತೈತಿ? ಇದನ್ ಬಿಟ್ರೆ ಇನ್ನೇನ್ ಗೊತ್ತೈತಿ ಇವ್ರಿಗೆ?
ಗಾಯತ್ರಿ, ಯಾರಿಗೆ ಹೆಂಗ್ ಬಾಯಿಗೆ ಬಂದಂಗ್ ಬೈತಾ ಇದ್ಯಾ?
ಚಿಗವ್ವ, ಅದ ಮನಿ ಕೆಲ್ಸಕ್ಕಿಗೆ ಕೆಲ್ಸಕ್ ಬಾರವಾ ಅಂತ ನಾ ಕರ್ನ್ಯಾ.
ಹ್ಮ್
ಇಲ್ರಿ ಅಕ್ಕಾರ, ನನಗ 9 ತಿಂಗಳು ಪ್ರೆಗ್ನೆಂಟ್ ಅದೀನ್ರಿ ನಾನು, ಡೆಲಿವರಿ ಆಗೋ ಟೈಮ್ನಾಗ ಐತಿ, ನಾ ಬರುದಿಲ್ಲ ಅಂತ ಹೇಳಿದ್ಲು.
ಹ್ಮ್ ಹ್ಮ್
ಏನಿಲ್ಲವ, ಅದು ಡೆಲಿವರಿ ಯಾವಾಗ ಆಗುತ್ತೆ ಏನ, ನೀ ಬಾ, ಒಂದ್ ವೇಳೆ ಕೆಲ್ಸ ಮಾಡುವಾಗ ಡೆಲಿವರಿ ಆತಂದ್ರ ನಾನ ಜೋಪಾನ್ ಮಾಡ್ತೀನಿ ಅಂತ ಕರ್ದೆ. ಅದಕ್ಕಾಕಿ ಇಲ್ರಿ ಅಕ್ಕಾರ, ನಾ ಬರಂಗಿಲ್ಲ, ನಾ ಈ ಟೈಮ್ನಾಗ ಕೆಲ್ಸಕ್ ಬಂದ್ರ ಯಜಮಾನ್ರು ಬ್ಯಾಸರ ಮಾಡ್ಕೋತಾರ ಅಂತ ಹೇಳಿದ್ಲು.
ಅಲ್ವಾ ಮತ್ತೆ, ತುಂಬು ಗರ್ಭಿಣಿ ಕೆಲ್ಸಕ್ ಬಂದ್ರೆ ಬೇಜಾರಾಗಲ್ವೇ?
ಅಲ್ ಚಿಗವ್ವ, ಆಕಿ ಕೆಲ್ಸ ಮಾಡಿದ್ರ ನಮ್ ಯಜಮಾನ್ರ ಯಾಕೆ ಬ್ಯಾಸರ ಮಾಡ್ಕೋತಾರ?
ಅವಳು ಯಾರನ್ನ ಯಜಮಾನ್ರು ಅಂತ ಹೇಳಿದ್ಲು?
ಅದು ಆಕಿನ್ ಡೆಲಿವರಿ ಆದ್ಮೇಲೆನ ನನಗ್ ಗೊತ್ತಾಗ್ಬೇಕ. ಅಂದ್ರ ನಮ್ ಯಜಮಾನ್ರಿಗೆ ಸ್ವಲ್ಪ ಹೆಣ್ಗಳಲ್ಲ, ಸ್ವಲ್ಪ ಕಣ್ಣೀರ್ ಹಾಕಿರ್ ಸಾಕು ಕರಿಗೆ ಬಿಡ್ತಾರ, ಅದಕ್ಕಂದೆ ಅಷ್ಟ.
ನನ್ ತಮ್ಮನಂತ ಗಂಡನ್ ಪಡೆಯಕ್ಕೆ ಪುಣ್ಯ ಮಾಡಿದ್ದೆ ಕಣೆ ಗಾಯತ್ರಿ. ನನ್ ಗಂಡನು ಇದಾನೆ, ಅಮಾವಾಸ್ಯೆ ಹುಣ್ಮೆ ಬಂದ್ರೆ ದೆವ್ವ ಬಡ್ದವನಂಗೆ ನನ್ಗ್ ಜಗಳ ಮಾಡಿ ಮಾಡಿ ತವ್ರ ಕಳಿಸ್ತಾನೆ. ಅಲ್ವೇ ಗಾಯಿ, ನೀನ್ ಯಾವತ್ತು ನಿನ್ ತವ್ರ ಮನೆಗ್ ಹೋಗಿದ್ದನ್ನ ನಾನ್ ನೋಡ್ಲೇ ಇಲ್ಲ.
ಅಂದ್ರೆ ನನ್ ತಮ್ಮ ನಿನ್ನನ್ನ ಅಷ್ಟು ಚೆನ್ನಾಗ್ ನೋಡ್ಕೋತಾನೆ ಅಂತಾಯ್ತು ಅಲ್ವೇ?
ಹ್ಞೂ ಚಿಗವ್ವ, ನಿಮ್ ತಮ್ಮಾರು ನನ್ನ ಭಾಳ ಚಲೋ ನೋಡ್ಕೊಂತಾರ್ರಿ. ಯಾಕಂದ್ರ ಅವ್ರ ಏನಂತ ಹೇಳಿ ನನಗ್ ಗೊತ್ತೈತಿ, ಅವ್ರ ಸಿಟ್ ಎಷ್ಟೊತ್ತನ ಇರ್ತೈತಿ ಅನ್ನೋದು ನನಗ್ ಗೊತ್ತೈತಿ. ಒಂದ್ ವೇಳೆ ಸಿಟ್ನ್ಯಾಗ ಏನಾರ ಅವ್ರ ನನ್ಗ್ ಮಾತಂದ್ರ ಸುಮ್ ಇದ್ ಬಿಡ್ತೀನಿ ನೋಡ್ರಿ, ನಾವು ಉತ್ತರನ ಕೊಡಂಗಿಲ್ಲ. ಹೆಣ್ಮಕ್ಳಾದವ್ರು ಸಹಿಸ್ಕೊಂಡ್ ಹೋಗಾಕ ಬೇಕ್ರಿ. ಹಂಗೇನಾರ ಎದ್ರಿಗ್ ಬಿದ್ದು ನಾವೇನಾರ ಗಂಡಗ್ ಎದ್ರ ಮಾತಾಡಿದ್ವಿ ಅಂದ್ರ ಅದ ಗಂಡಗ್ ಕೊಡು ಮರ್ಯಾದೆ ಅಲ್ರಿ. ಯಾವತ್ತಿದ್ರು ಗಂಡನ ಮೇಲ್ ನೋಡ್ರಿ ಚಿಗವ್ವ.
ಏಯ್ ಸಾಕ್ ಸುಮ್ನೆ ಇರೆ, ನಿನ್ ಗಂಡನ್ ಹೊಗಳ್ತಿದ್ಯೋ ನನ್ನನ್ ತೆಗಳ್ತಾ ಇದೀಯ ನೀನು? ನಿನಗಿಂತ ಮುಂಚೆ ಅವನೇನು ಅಂತ ನನಗ್ ಚೆನ್ನಾಗ್ ಗೊತ್ತು, ಅವನು ನನ್ ತಮ್ಮ ಕಣೆ.
ಏನಾತ್ ನಿಂಗ?
ಸೀಮ್ಯಾಗಿರ್ಲಾರ್ದಕ್ ನಿಮ್ಮ ಅಕ್ಕ ಒಂದ್ ಸಣ್ಣ ಕೂದಲ್ ಸಂಬಂಧ ಇಷ್ಟ್ ದೊಡ್ಡ ಜಗಳ ಮಾಡೋದಾ? ಒಂದೊಂದ್ ಸತಿ ಅಡಿಗೆ ಮಾಡುವಾಗ ಕೂದ್ಲು ಬರ್ತಾವ್ರಿ, ಯಾರ ಮನ್ಯಾಗೂ ಬರಂಗೇ ಇಲ್ಲನ. ಅದ್ರಾಗೂ ಆ ಕೂದ್ಲ ನಿಮ್ಮ ಅಕ್ಕಂದ.
ಅಲ್ಲ, ಆ ಕೂದ್ಲು ಹಾಕಿದ ಹೆಂಗೆ ಹೇಳ್ತಿ?
ನೀವು ಆ ಕೂದ್ಲ ನೋಡ್ಬೇಕಿತ್ತು, ಅಷ್ಟ ಉದ್ದ ಅದ ಕಲರ್ ಇತ್ತು.
ಇನ್ನ ಕೂದ್ಲು ಮ್ಯಾಟ್ರ್ ಹೋಗಿಲ್ಲನ? ಅಲ್ಲ, ನಿಂಗ ಗೊತ್ತಲ್ಲ ನಮ್ಮ ಅಕ್ಕಂದು ಸಿಟ್ಟಿನ ಸ್ವಭಾವ ಅಂತೇಳಿ. ಸಿಟ್ಟಿನಾಗ ಆಕಿ ಒಂದು ಮಾತು ಅಂತಾಳ, ನೀನ ಅಡ್ಜಸ್ಟ್ ಮಾಡ್ಕೋಬೇಕು.
ನಾ ಯಾಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ? ನಾ ಏನ್ ಮನುಷ್ಯಾಳಲ್ಲನ? ನೀವ್ ಯಾವಾಗ್ಲೂ ನಿಮ್ಮ ಅಕ್ಕನ ಪರವಾಗಿ ಮಾತಾಡ್ತೀರಿ, ನನ್ ಪರವಾಗಿ ಎಲ್ಲಿ ಮಾತಾಡ್ತೀರಿ? ನಾ ಹುಟ್ಟಬೇಕಾದ್ರೂ ಅನಾಥಾಗೆ ಹುಟ್ಟಿನಿ, ಈಗ ಗಂಡಿದ್ರು ಇರ್ಲಾರ್ದಂಗ ನನ್ ಗತಿ.
ಏ, ನೀ ಹಂಗ್ಯಾಕ ಅನ್ಕೋತಿ? ನೋಡು, ಆಕಿ ಗಂಡನ ಜೋಡಿ ಜಗಳ ತೆಗೆದು ಇಲ್ಲಿ ಬಂದಾಳ. ಈಗ ನಾವು ಬೈದ್ರ ಆಕಿ ಎಲ್ಲಿ ಹೋಗ್ಬೇಕು?
ಮತ್ ನಾನ್ ಎಲ್ಲಿ ಹೋಗ್ಬೇಕು? ಹಾ, ನನಗ್ ಗೊತ್ತ, ನೀವ್ ಎಷ್ಟ ಬೈದ್ರು ನನ್ಗೆಲ್ಲೂ ಹೋಗಾಕ್ ದಾರಿಲ್ಲ ಅಂತ ಹೇಳಿ ಬೈಯುದ ಮಾಡ್ತಿರಲ್ರಿ. ಬೈರಿ ಬೈರಿ, ಅದೆಷ್ಟ್ ಬೈತೀರಿ ನಾನು ನೋಡ್ತೀನಿ. ನಿಮ್ಮ ಅಕ್ಕನು ಅದೆಷ್ಟು ಊರ್ದ ಅಡ್ಡಾಡ್ತಾಳ ಅಡ್ಡಾಡ್ಲಿ. ಆ ದೇವ್ರು ಒಂದಲ್ಲ ಒಂದಿನ ನನ್ ಮೇಲೆ ಕಣ್ ತೆರಿತಾನ, ಆವಾಗ ತೋರಿಸ್ತೀನಿ ನಾ ಯಾರಂತ ಹೇಳಿ.
ಆತಾತ್, ಅವಾಗ ತೋರ್ಸಕತ್ತ. ಈಗ ನಾನು ನಿನ್ನ ಗಂಡ ಅನ್ನೋದನ್ನ ಮರಿಬೇಡ.
ತಗೀರಿ ಕೈನ, ಸುಮ್ನ ನನ್ನನ್ನ ಸಮಾಧಾನ ಮಾಡಕ್ ಬರಕ್ ಹೋಗ್ಬೇಡ್ರಿ ನೀವು. ಮೊದಲ್ ನೀವು ನಾ ನಿಮ್ ಹೆಂಡ್ತಿ ಅನ್ನೋದನ್ನ ನೆನ್ಪ್ನಾಗ ಇಟ್ಕೋರಿ, ಅವಾಗ ನೀವು ನನ್ ಗಂಡ ಅನ್ನೋದನ್ನ ನನ್ನ ನೆನ್ಪ್ನಾಗ ಇಟ್ಕೋತೀನಿ. ಸುಮ್ಮ ನನ್ನ ರಂಸಾಕ್ ಬರ್ಬೇಡ್ರಿ, ಹೋಗ್ ಬೀಳ್ರಿ ಅತ್ತಾಗ.
ಇವ್ ಯಾವತ್ತೂ ಒಂದ್ ಆಗಂಗೇ ಇಲ್ಲನ, ಇವು ಜಾತಿನೇ ಇಂಥವನ.
ನಿಮ್ಮ ಅಕ್ಕ ಯಾವಾಗ ಗಂಡ ಮನಿಗ್ ಹೋಗ್ಕಳ?
ಆಕಿ ಗಂಡ ಬಂದು ಕರ್ಕೊಂಡು ಹೋದ್ಮೇಲೆ
ಅವ್ರ ಯಾವಾಗ ಬರ್ತಾರ?
ಅವ್ರ ಮನಸ್ಸು ಬಂದಾಗ.
ಒಂದ್ ಸಣ್ಣ ಕೂದ್ಲಿನ ಸಂಬಂಧ ಎಷ್ಟು ಮಾತಾಡ್ತಾಳಲ್ಲ ಆಕಿ. ಮಾತಾಡ್ಲಿ ಮಾತಾಡ್ಲಿ, ನಾನು ನೋಡ್ತೀನಿ ಎಲ್ಲಿ ಹೊಕ್ಕಳ. ನನ್ನ ಕೈಯಾಗ ಸಿಗ್ಲಾರ್ದ ಸಿಗಲ್ ನನ್ನ ಕೈಯಾಗ ಐತಕಿಗೆ ಹಬ್ಬ.
ಅದ್ ನಂದೇ ಕೂದ್ಲು ಅಂತ ವಾದ ಮಾಡ್ತಾಳಲ್ಲ ಇವಳೇ, ನನ್ ಕೂದ್ಲು ತಗೊಂಡೋಗಿ DNA test ಮಾಡಿಸ್ಕೊಂಡು ತಂದಿದ್ಲ. ಎಷ್ಟು ಮಾತಾಡ್ತಾಳೆ, ಕೊಬ್ಬು ನೋಡವಳು ಕೊಬ್ಬು. ಗಂಡ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ಅಹಂಕಾರ. ನಾನು ಈ ಮನೆಗೆ ದೊಡ್ಡ ಮಗಳು, ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ, ಜೋರಾಗಿ ಮಾತಾಡ್ತೀನಿ, ಸಹಿಸ್ಕೋಬೇಕಪ್ಪ. ಹ್ಞೂ, ಇಲ್ಲ ಅಂದ್ರೆ ನಾನು ಈ ಮನೆಗೆ ದೊಡ್ಡ ಮಗಳಾಗಿ ಏನ್ ಪ್ರಯೋಜನ? ಓಕೆ,
ಶೌಟ್ ಅಂತ ನಿಮಗೆ ನೀವು ಹೇಳ್ಕೊಳ್ಳೋದು. Ready, roll, action.
ಇಲ್ಲ ಅಂದ್ರೆ ನಾನು ಈ ಮನೆಗೆ ದೊಡ್ಡ ಮಗಳಾಗಿ ಏನ್ ಪ್ರಯೋಜನ? ಅವಳು ಹೊರಗಿಂದ ಬಂದವಳು, ನಾ ಯಾವ ವಿನಯ ಅಂತ ತಗ್ಗಿ ಬಗ್ಗಿ ಮಾತಾಡ್ಬೇಕು. ನನ್ನ ರೇಂಜ್ಗೆ ಮಾತಾಡ್ತಾಳೆ, ನನ್ಗೇನ್ ಮರ್ಯಾದೆ ಇರತ್ತೆ? ತಿಂಗಳಿಗೊಂದ್ಸರಿ ಬರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾಳೆ. ನಾನೇನಾದ್ರೂ ಇಲ್ಲೇ ಇದ್ಬಿಟ್ಟಿದ್ದಿದ್ರೆ ಇನ್ನೆಷ್ಟು ಮಾತಾಡ್ತಿದ್ಲು. ನನ್ನ ಕಷ್ಟ ನಾನು ಯಾರಿಗೆ ಹೇಳ್ಕೊಳ್ಳಿ? ಅಯ್ಯೋ ಮುನೇಶ್ವರ. ಅವಳು ಅವಳ ಕಷ್ಟನೆಲ್ಲ ಅವಳ ಗಂಡನ ಹತ್ರ ಹೇಳ್ಕೊತಾಳೆ. ನನ್ಗೆ ಯಾರೂ ಇಲ್ವಲ್ಲಪ್ಪ ಹೇಳ್ಕೊಳಕ್ಕೆ. ಡೋರ್ ಓಪನ್ ಆಗೇ ಇದೆ. ಈ ಸೋಂಬೇರಿ ಇನ್ನೂ ಮಲಗಿಲ್ಲ ಅನ್ಸತ್ತೆ. ಇವ್ರ ಅಕ್ಕನ ಬಗ್ಗೆ ಅವನಿಗೆ ಚಾಡಿ ಹೇಳ್ತೀನಿ, ಈ ದಂಡ ಪಿಂಡಕ್ಕೆಲ್ಲ ಅರ್ಥ ಆಗತ್ತೆ.
ಹೋಗು ಮುಂದೆ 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 ಮುಂದೆ.
ಆಹಾ, ಇವನಷ್ಟು ಖುಷಿಯಾಗಿ ನಾನು ಇಲ್ವಲ್ಲಪ್ಪ. ಅಕ್ಕ ತಮ್ಮಂಗೆ ಸರಿಯಾಗಿ ಸಿಕ್ಕಿದೆ ಈ ಮನೆ. ಈ ಮನೆಗೆ ಬರಕ್ಕೆ ಇವರಿಬ್ರು ಏನ್ ಪುಣ್ಯ ಮಾಡಿದ್ರು ಏನೋ. ಆಕಾಶ,
ಆಂಟಿ,
ಆಕಾಶ,
ಆಂಟಿ,
ಯಾಕೋ ನಿದ್ರೆ ಬರ್ಲಿಲ್ವಾ ನಿನ್ಗೆ?
ಇಲ್ಲ ಆಂಟಿ, ನಿದ್ದೆ ಬರವಲ್ತಾಗಿತ್ತು, ಅದಕ್ಕೆ ಗೇಮ್ ಆಡಕತ್ತಿದ್ದೆ.
ಓ, ಗೇಮ್ ಆಡ್ತಿದ್ಯಾ? ಆಡು ಆಡು, ಗೇಮ್ ಆಡೋ ವಯಸ್ಸಲ್ವಾ, ಆಡಪ್ಪ.
ಯಾಕೆ ಆಂಟಿ ನಿಮಗೆ ನಿದ್ದೆ ಬರವಲ್ತಾ?
ನನ್ಗೆಲ್ಲಪ್ಪ ನಿದ್ರೆ ಬರುತ್ತೆ. ನಿಮ್ಮ ಅಕ್ಕನಷ್ಟು ಅದೃಷ್ಟ ನಾನ್ ಮಾಡಿಲ್ಲ ನೋಡು. ಅರಮನೆಯಂತ ಮನೆ, ಚಿನ್ನದಂತ ಗಂಡ. ನಿನ್ನನ್ನೇ ನೋಡು ಎಷ್ಟು ಜಾಲಿಯಾಗಿ ಗೇಮ್ ಆಡ್ತಿದ್ಯಾ ಅಂತ. ನಿಮ್ ಬಾವಂಗೆ ಇರೋಳೊಬ್ಳೇ ಅಕ್ಕ, ನನ್ಗೆಲ್ಲಿಂದ ಬರುತ್ತಪ್ಪ ನಿದ್ರೆ?
ಯಾಕಂಟಿ ನೀವು ಆರಾಮ ಮಲ್ಕೋಬೋದ್ ತಾನೆ?
ಏನ್ ಮಲ್ಗೋದೋ ಏನೋ, ನನ್ನ ನಿಮ್ ಮನೆಯಲ್ಲಿ ನೆಮ್ಮದಿಯಾಗಿ ಮಲ್ಗಕ್ಕೆಲ್ಲಪ್ಪ ಬಿಡ್ತಾರೆ. ನನ್ ನೆಮ್ಮದಿ ಕಿತ್ಕೊಳಕ್ಕೆ ಕಾಯ್ತಾ ಇದಾರೆ ಎಲ್ಲ. ಹ್ಞೂ,
ಯಾರ್ರೀ ಆಂಟಿ?
ನಿಮ್ಮಕ್ಕ.
ಆ?
ಹಾಗಂತ ಹೇಳ್ತೀನಿ ಅನ್ಕೊಂಬಿಟ್ಟಿಯಾ? ಇಲ್ಲಪ್ಪ, ತಾಯಿ ತಂದೆ ಇಲ್ದಿರೋ ತಬ್ಲಿ ಅಂತ ನನ್ ತಮ್ಮ ನಿಮ್ಮ ಅಕ್ಕನ್ನ ತಲೆ ಮೇಲೆ ಇಟ್ಕೊಂಡ್ ಮೆರೆಸ್ತಾ ಇದ್ದಾನೆ.
ನನಗಿಂತ ಚೆನ್ನಾಗಿ ನಿನ್ನನ್ನ ನೋಡ್ಕೋತಾ ಇದ್ದಾರೆ ಅಂತ ಅದ್ರಲ್ಲಿ ನಾನೇನಾದ್ರೂ ಹೇಳಿದ್ರೆ ನಡೆಯುತ್ತೆಯೇ?
ಸರಿ ಆಂಟಿ, ನಂಗೆ ನಿದ್ದೆ ಬಲಿತ, ನಾ ಮಲ್ಕೋತೀನಿ ಈಗ.
ನಿದ್ರೆ ಬರ್ತಿದ್ಯೇನೋ? ನೀನ್ ಮಲಕ್ಕೋ. ನನಗ್ ನಿದ್ರೆ ಬರ್ಲಿಲ್ಲ ಅಂದ್ರೆ ನಿನಗೂ ನಿದ್ರೆ ಬರಬಾರ್ದು ಅಂತ ಕಾನೂನೇನಾದ್ರೂ ಇದೆಯಾ? ನೀನ್ ಮಲಕ್ಕೋ, ತಿಂದು ಉಂಡು ಚೆನ್ನಾಗಿ ನಿದ್ರೆ ಮಾಡ್ಬೇಕು. ನೀನ್ ಮಲಕ್ಕೋ.
Good night aunty.
Good night ಕಣೋ, ಸ್ವೀಟ್ ಡ್ರೀಮ್.
ಇದೇನಿದು, ಇನ್ನ ಕಸ ಹುಡುಗಿಲ್ಲ, ಥಳಿ ರಂಗೋಲಿ ಮಾಡಿಲ್ಲ, ಏನ್ ಮಾಡತ್ತಳಿಕಿ? ನಾ ವಾಕಿಂಗ್ ಹೋಗ್ಬೇಕಾದ್ರ ಹಾಕೊಂಡ್ರ ಬಾಗ್ಲ ಹಂಗೈತಲ್ಲ, ಇನ್ನ ಯಾರಿಗೂ ಎದ್ದೇ ಅಲ್ಲನ? ಇದೇನಿದು, ನಾ ಹೋಗೋತ್ನ್ಯಾಗ ಲೈಟ್ ಆನ್ ಮಾಡಿದ್ನಿ, ಅದು ಆಫ್ ಮಾಡಿಲ್ಲ, ಅಡ್ಗೆ ಮನ್ಯಾಗೂ ಇಲ್ಲ. ಅಲ್ಲ, ಇಷ್ಟೊತ್ತಿಗೆ ತಿರುಗಿ ನಾಷ್ಟಾ ರೆಡಿ ಮಾಡಿರ್ತಿದ್ಲಿಕ್ಕಿ, ಈಗೇನಾಯ್ತು? ಏನ ಏ ಈಕೆ ನಿನ್ನ ಎದ್ದೇ ಅಲ್ಲ, ಟೈಮ್ 7:30 ಆತ, ಕೆಳಗ ಕಸ ಹುಡುಗಿಲ್ಲ, ನೀ ಇನ್ನ ಎದ್ದಿಲ್ಲ, ನೀ ಇನ್ನ ರೆಡಿ ಆಗುದು ಯಾವಾಗ? ನಾಷ್ಟಾ ಯಾವಾಗ ರೆಡಿ ಮಾಡಕ್ಕೆ? ಏ ಹೇಳ.
ಅಯ್ಯೋ ರೀ ರೀ ತೆಗಿಬೇಡ್ರಿ ಇದನ್ನ, ತಂಡ್ ಹಿಡ್ಯಾತೈತ್ ನನಗ.
ಯಾಕ?
ನನಗ ಜ್ವರ ಬಂದಂಗ ಆಗೈತಿ, ತಲಿ ದಿಮ್ಮಿ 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 ಅಂತ ಹೊಡ್ಯಾಕತ್ ಬಿಟ್ಟೈತ್ರಿ, ಕಣ್ಣು ಬಗ ಬಗ ಉರಿಯಾಕತ್ತಾವು, ಹೊಟ್ಯಾಗ ಸಂಕಟ ಆದಂಗ ಆಕತೈತ್ರಿ ನನಗ, ಬೆನ್ನೊಂದು ಹೊಡಿದ ಹೊಡಿದ ಮಾಡಾತೈತ್ರಿ.
ಹ ಹ ಹ
ನನ್ ಪಾಡಿಗ್ ನನ್ ಬಿಟ್ ಬಿಡ್ರಿ ಇವತ್ತೊಂದಿನ.
ಅಲ್ಲ, ಇಷ್ಟೆಲ್ಲ ನೂಸ್ಕೊಂಡು ಹೆಂಗ ಮಲ್ಕೊಂಡಿ?
ಮತ್ ಏನ್ ಮಾಡ್ಲಿ ನಾನು?
ಏ ದವಾಖಾನಿಗೆ ಹೋಗ್ ನಡಿ.
ಅಯ್ಯೋ ಎಲ್ಲಿ ದವಾಖಾನಿ ತಂದ್ರಿ, ನನ್ಗೆ ಎದ್ ಹೋಗಕ್ ಆಗ್ಲಾರ್ದಂಗ ಆಗೈತಿ. ದವಾಖಾನೆ ಅಂತೀವ್ರಿ ದವಾಖಾನೆ.
ಏ ಹೇಳ, ನೀ ಹಿಂಗ ಮಲ್ಕೊಂಡ್ರ ಆರಾಮ ಆಗುದು ಹೆಂಗ? ಅಲ್ಲ, ಇದ್ಕಿದ್ದಂಗ ಇಷ್ಟೆಲ್ಲಾ ನೋವುಗಳು ಹೆಂಗ ಬಂದು ಈಕಿಗೆ?
ಹೆಂಗ್ ಬರ್ತೈತಿ ಅಂದ್ರ ಅದೇನ್ ಹೇಳಿ ಕೇಳಿ ಬರ್ತೈತೇನ? ಬರೋ ಟೈಮಿಗ್ ಬರ್ತೈತಿ, ಹೋಗೋ ಟೈಮಿಗ್ ಹೊಕ್ಕೈತಿ. ಹೋಗುವವರೆಗೂ ನಾವ್ ಅನ್ಭವಿಸ್ಬೇಕಷ್ಟ.
ಅದ ಯಾಕೆ ಅನುಭವಿಸ್ತಿ ಅಂತ. ನಡಿ ದವಾಖಾನಿಗೆ ಹೋಗುನು. ಅಲ್ಲ, ಒಂದಲ್ಲ ಎರಡಲ್ಲ, ದೇಹದಾಗಿರು ಎಲ್ಲಾ ಪಾಟ್ಗಳು ನೋಯಾಕತ್ತಾವತಿ. ನಡಿಯ, ನಿಂಗೇನ್ರೆ ಆದ್ರ ನಾ ಏನ್ ಮಾಡ್ಬೇಕ?
ಆದ್ರ ನನಗ ಆಕೈತಿ, ನಿಮಗೇನಾರ ಆಕೈತನ? ನೀವು ಸ್ವಲ್ಪ ಸುಮ್ ಇದ್ ಬಿಡ್ರಿ, ತಾನಾಗ್ಲೇ ಸರಿ ಹೋಗುತ್ತದ.
ಆತಾತ್, ಎಷ್ಟೊತ್ತು ಮಲ್ಕೋತಿ ಮಲ್ಕೋ. ನಾ ಅಂತೂ ದವಾಖಾನಿಗೆ ಹೋಡ್ ಬಾತ್ ಕರೆದಿನಿ, ನೀನ ಬರಂಗಿಲ್ಲ, ತಾಟ ಮಾಡಾತಿ ನೋಡು. ನೀ ಲಘು ಆರಾಮಾಗ, ಇಲ್ಲ ನೀ ಹಿಂಗ್ ಮಲ್ಕೊಳ್ಳೋದು ನನ್ನ ಕೈಲಿ ನೋಡಕ್ ಆಗಲ್ಲ.
ಅಯ್ಯೋ, ಅದು ನನ್ ಕೈಯಾಗಿಲ್ರಿ, ಅದು ಆರಾಮಾಗೋ ಟೈಮಿಗೆ ಆರಾಮ್ ಆಕೈತಿ. ನೀವ್ ಹೋಗಿ ನಿಮ್ ಕೆಲ್ಸ ನೋಡ್ಕೋರಿ.
ಏನ್ ನೋಡ್ಕೊಳ್ಳೋದು ಏನೋ ಅಲ್ಲ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿವಲ್ದಂಗ ಆತಲ್ಲ. ಅಲ್ಲ, ಹೆಂಡ್ತಿ ಒಂದಿನ ಮಲಗಿದ್ರ ನಮ್ ಕೈಕಾಲ ಆಡ ಇಲ್ಲಲ್ಲ. ಮನಿ ಕೆಲಸ ಮಾಡೋದು ಯಾರ, ಟಿಫನ್ ತಯಾರು ಮಾಡೋದು ಯಾರ?
ನನಗ ದಿಮಾಕ್ ಮಾಡ್ತಿದ್ಲಲ್ಲ, ಈಗ ಮನ್ಯಾನ್ ಕೆಲ್ಸ ಮಾಡ್ಲಿ, ಇವ್ರ ಅಕ್ಕನ್ ಸೊಕ್ಕೆಲ್ಲ ಮುರ್ದ್ ಹೋಗುತ್ತ.
ಏನ್ ಮಾಡಾತಿ ಅಕ್ಕ?
ಕಾಣಿಸ್ತಾ ಇಲ್ವಪ್ಪ, ಬಟ್ಟೆಗಳು ಮಡಿಸ್ತಾ ಇದ್ದೀನಿ.
ಅಕ್ಕ, ನನ್ನ ಹೆಂಡತಿ ಸ್ವಲ್ಪ ಜಾಸ್ತಿ ಮಾತಾಡ್ತಾಳ, ನೀ ಬೇಜಾರ್ ಮಾಡ್ಕೋಬೇಡಕ್ಕ.
ನಿನ್ ಹೆಂಡ್ತಿ ಸ್ವಲ್ಪ ಜಾಸ್ತಿ ಅಲ್ಲಪ್ಪ, ತುಂಬಾ ಜಾಸ್ತಿ ಮಾತಾಡ್ತಾಳೆ. ಬಿಟ್ರೆ ಬಡ್ದ್ ಬಡ್ದ್ ಬಾಯ್ಗಾಕ್ ನುಂಗ್ಬಿಡ್ತಾಳಪ್ಪ. ಯಾಕೆ ಹೆಂಡ್ತಿ ಬಗ್ಗೆ ಮಾತಾಡಿದ್ರೆ ಬಾಯಿಂದ ಮಾತುಗಳೇ ಬರ್ತಿಲ್ವಾ?
ಹಂಗೇನಿಲ್ಲಕ್ಕ, ಆಕಿ ಸ್ವಲ್ಪ ಜಾಸ್ತಿನೇ ಮಾತಾಡ್ತಾಳ, ನನಗ್ ಗೊತ್ತು. ನಾ ಹೇಳಿದ್ರು ಆಕಿ ಕೇಳಂಗೇ ಇಲ್ಲ. ನೀನೇ ದೊಡ್ಡಕ್ಕೆಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಊನಪ್ಪ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅವಳು ಇಲ್ಲಿವರೆಗೂ ಬಂದಿರೋದು. ನಾನು ಅವಾಗ ಅವಾಗ ಬಿಸಿ ಮುಟ್ಸಿದ್ರೆ ಬಾಲ ಮುದ್ರಕೊಂಡು ತೆಪ್ಪಗಿರೋಳು. ಅಲ್ಲ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆನೇ ಬೇಡವಾ? ಬಾಯಿಗ್ ಬಂದಂಗೆ ಒದರ್ತಾಳೆ. ಹಾ, ಅಲ್ಲ ಕಣೋ, ಅವಳಿಗೆ ಹಿಂದೆ ಇಲ್ಲ ಮುಂದೆ ಇಲ್ಲ, ಇರೋನೊಬ್ಬ ತಮ್ಮ, ಅವನು ದಂಡ್ ಪಿಂಡ. ಅವಳಿಗೆ ಅಷ್ಟು ದಿಮಾಕಿರ್ಬೇಕಾದ್ರೆ ನಾನು ನಿಮ್ಮಕ್ಕ, ಈ ಮನೆಗೆ ಹಿರಿ ಮಗಳು, ನನ್ಗೆ ಎಷ್ಟಿರ್ಬೇಡ?
ಹೋಲ್ ಬಿಡಕ್ಕ, ಆಕಿ ಸಣ್ಣಕ್ಕಿ, ಏನೋ ಗೊತ್ತಿಲ್ಲ, ಒಂದ್ ಎರಡು ಮಾತಾಡಿರ್ತಾಳ, ನೀ ಏನ್ ಬೇಜಾರ್ ಮಾಡ್ಕೋಬೇಡ.
ನಿನ್ ಮುಖ ನೋಡ್ ಸುಮ್ನೆ ಇದೀನಿ ಕಣೋ.
ಅಕ್ಕ, ನಿನ್ನೆ ನಿನಗೆ ಹಿಂಗ ಅಂದೆ ಅಂತ ಹೇಳಿ ಪಾಪ ನನ್ನ ಹೆಂಡತಿ ರಾತ್ರಿ ಎಲ್ಲ ನಿದ್ದಿನ ಮಾಡಿಲ್ಲ.
ಹ್ಮ್ ಹ್ಮ್ ಅದಕ್ಕೆ
ಅದಕ್ಕ ಕೆಳಗ ಕಸ ಹುಡುಗಿಲ್ಲ, ನಾಷ್ಟಾ ತಯಾರು ಮಾಡಿಲ್ಲ, ಆಕೆ ಏನು ಮಾಡಿಲ್ಲ, ಮಲ್ಕೊಂಡೆ ಬಿಟ್ಟಾಳ.
ಅದನ್ನೆಲ್ಲ ಯಾರ್ ಮಾಡ್ತಾರೆ ಈಗ?
ಅದ ಇನ್ಯಾರು ಮಾಡ್ತಾರ? ಮನ್ಯಾಗ ಹೆಂಗ್ ಸಂತಿರಕ್ ನೀನ ಮಾಡ್ಬೇಕು.
ಆ?